ಪ್ರೀತಿಯ ಗುರುಗಳಾದಂತಹ ನಮ್ಮ ಆಟೋ ರಾಜ ಅಣ್ಣವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ? ನಿರಾಶ್ರಿತರ ದೇವರು ಅಂತಲೇ ನಾನು ಅವ್ರನ್ನ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಸಾವಿರಾರು ಜನಕ್ಕೆ ಅವರು ದಾರಿದೀಪ ಆಗಿದ್ದಾರೆ. ನನಗೂ ಕೂಡ ಮಾರ್ಗದರ್ಶಕರಾಗಿ ನನಗೆ ಬೆಂತಟ್ಟುವಂಥ ಅದ್ಭುತ ಕೈಯಾಗಿ ನನ್ನನ್ನು ಮುನ್ನಡೆಸ್ತಾ ಬಂದಿದ್ದಾರೆ.
ನನ್ನ ಜೀವನದ ದಿಕ್ಕನ್ನ ಬದಲಾಯಿಸಿದ ಇನ್ನೊಂದು ಹೆಸರು ಹೇಳ್ಬೇಕು ಅಂದ್ರೆ ಇವರನ್ನು ಕೂಡ ನೆರೆದಾಡುವ ದೇವರು ಅಂತ ಹೇಳ್ಬೋದು, ನನ್ನ ಆಟೋ ರಾಜ ಅಪ್ಪಾಜಿ ಅವರು. ಕರ್ನಾಟಕದಲ್ಲಿ ಸಾಕಷ್ಟು ಜನ ನನ್ನಂತ ಯುವಕರಿಗೆ ದೇವರು ಇವರು. ಎಲ್ರು ಅನ್ಬೋದಷ್ಟೇ, ಏ ಬಿಡಪ್ಪ ಅವನಿಗೇನು ಕೋಟಿ ಬರ್ತದೆ, ವೈಟ್ ಶರ್ಟ್ ಹಾಕೊಂಡು ಓಡಾಡ್ತಾರೆ ಅಂತ. ಆ ವೈಟ್ ಶರ್ಟ್ ಹಿಂದೆಗಡೆ ಇರೋ ಬನಿನಲ್ಲಿ ಎಷ್ಟು ತೂತಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದೇ ಮಾತಲ್ಲಿ ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ ಲವ್ you ಅಪ್ಪಾಜಿ ಅಷ್ಟೇ. ನೀವು ನೆಕ್ಸ್ಟ್ ಏನಾದ್ರು ಜನ್ಮ ಅಂತಿದ್ರೆ ಸತ್ಯ ಮಾಡಿ ಹೇಳ್ತೀನಿ, ಸುಳ್ಳು ಹೇಳ್ತಾ ಇಲ್ಲ, ದೇವರಾಗೆ ಹುಡ್ತೀರಾ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ನನ್ನ ಪಕ್ಕ ಇವತ್ತು ಜಾನಣ್ಣ ಇದ್ದಾರೆ. ನಿಜವಾಗ್ಲೂ ನಿರಾಶ್ರಿತರ ಅಂದರೆ ದೇವ್ರ ಮಕ್ಕಳ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ನಿಜವಾಗ್ಲೂ ಅದ್ಭುತವಾದಂಥ ಸೇವಕ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಪ್ರೀತಿಯ ಗುರುಗಳಾದಂತಹ ನಮ್ಮ ಆಟೋ ರಾಜ ಅಣ್ಣವ್ರು ಯಾರಿಗೆ ಗೊತ್ತಿಲ್ಲ ಹೇಳಿ? ನಿರಾಶ್ರಿತರ ದೇವರು ಅಂತಲೇ ನಾನು ಅವ್ರನ್ನ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಸಾವಿರಾರು ಜನ ನಿರಾಶ್ರಿತರಿಗೆ, ಅನಾಥರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಆಟೋ ರಾಜ ಅವರು ನನಗೆ ಗುರುಗಳು. ಸೊ ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನಸೇವೆಯನ್ನು ಮಾಡಲಿಕ್ಕೆ ಒಂದು ಆಶೀರ್ವಾದ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸಾವಿರಾರು ಜನಕ್ಕೆ ಅವರು ದಾರಿದೀಪ ಆಗಿದ್ದಾರೆ. ನನಗೂ ಕೂಡ ಮಾರ್ಗದರ್ಶಕರಾಗಿ ನನಗೆ ಬೆಂತಟ್ಟುವಂಥ ಅದ್ಭುತ ಕೈಯಾಗಿ ನನ್ನನ್ನು ಮುನ್ನಡೆಸ್ತಾ ಬಂದಿದ್ದಾರೆ. ಜೊತೆಗೆ ಇವತ್ತು ಅವರ ಆಶ್ರಮದಲ್ಲಿ ಸಾವಿರಾರು ಜನ ಇರೋದ್ರಿಂದ ಸೊ ಅಲ್ಲಿಗೆ ಪ್ರತಿ ವರ್ಷದಲ್ಲಿ 2-3 ಬಾರಿ ನನ್ನ ಕೈಲಾದಷ್ಟು ಇಲ್ಲಿ ಬಂದಂದ್ರಲ್ಲಿ ಸ್ವಲ್ಪ ಏನಾದರೂ ಅಲ್ಲಿ ಕಳಿಸುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಅವರ ಆಶೀರ್ವಾದದಿಂದನೇ ಇದೆಲ್ಲ ನನಗೆ ಆಗಿರುವಂಥದ್ದು. ಆಟೋ ರಾಜ ಅವರ ಆಶ್ರಮದಲ್ಲಿ, ಆಟೋ ರಾಜ ಅವರ ಆಶ್ರಮಕ್ಕೆ ಇಲ್ಲಿಂದ ಅಕ್ಕಿಯನ್ನು ಕಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ನಮಸ್ಕಾರ. ತುಂಬ ಹೇಳೋದಕ್ಕೆ ಏನಂತಿಲ್ಲ, ಯಾಕೆ ದೇವ್ರಂತಲೇ ನಾನು ಅಣ್ಣಕ್ಕೆ ಹೇಳೋದು. ಇಷ್ಟು ಜನ ಯಾಕೆ ರೋಡಲ್ಲಿ ಬಿದ್ದವ್ರಿಗೆ ಎಷ್ಟೋ ಜನಕ್ಕೆ ಒನ್ ಟೈಮ್ ಊಟ ಇಲ್ಲದೆ ಕಷ್ಟಪಡ್ತಾರೆ. ಅದು ಇವತ್ತು ನಮ್ಮ ಮಧ್ಯದಲ್ಲಿ ಅಣ್ಣವರು ವರ್ಷ ತಿಂಗಳಿಗೆ ಒಂದು ಸರಿ ಇಲ್ಲ, ಅವ್ರ ಕೈಲಾಗದ ಈ ಸಹಾಯವನ್ನು ಮಾಡ್ತಾರೆ. ಅವರು ಇನ್ನೂ ಹೆಚ್ಚಾಗಿ ನೋಡುವಂಥ ಎಲ್ಲ ಪಬ್ಲಿಕ್ಗಳು ಇನ್ನೂ ಹೆಚ್ಚಾಗಿ ಈ ಆಶ್ರಮಕ್ಕೆ ಬಂದು ನಿಮ್ಮ ಕೈಲಾಗೋದು ಸಹಾಯ ಮಾಡ್ಬೇಕಂತ ನಾನು.
Thank you, thank you ಅಣ್ಣ. ಯಾಕಂತ ಹೇಳಿದ್ರೆ ಆಟೋ ರಾಜ್ ಅವರು ಅಂದರೆ ಯಾರಿಗೂ ಗೊತ್ತಿಲ್ಲ ಅನ್ನೋಂಗೆ ಇಲ್ಲ. ಸೊ ಯಾಕಂತ ಹೇಳಿದ್ರೆ ಅವರ ಆಶೀರ್ವಾದ, ಅವರ ಒಂದು ಆಶೀರ್ವಾದದಿಂದನೇ ಈ ಸಂಸ್ಥೆ ಈ ಮಟ್ಟಕ್ಕೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. So thank you so much. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿ.
ಸಾವಿರಾರು ಜನಕ್ಕೆ ದಾರಿ ದೀಪ ಆಗಿರ್ತಕ್ಕಂಥ ನಮ್ಮ ಆಟೋ ರಾಜ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಾವು ಈ ಸಂಸ್ಥೆನ ಶುರು ಮಾಡಿದಾಗ ನಮಗೆ ಬೆನ್ನೆಲುಬಾಗಿ ಬೆನ್ತಟ್ಟಿ ಇವತ್ತು ಪ್ರೋತ್ಸಾಹಿಸಿದ್ದಕ್ಕೆ ಇವತ್ತು 160 ಜನ ದೇವ್ರ ಮಕ್ಕಳಿಗೆ ನಿಮ್ಮ ಆಶೀರ್ವಾದದಿಂದ ದಾರಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ಬಂದದ್ರಲ್ಲಿ ಒಂದಷ್ಟು ಅಲ್ಲಿಗೆ ನಿಮ್ಮಲ್ಲಿ ಇರ್ತಕ್ಕಂಥ ಒಂದಷ್ಟು ಜನ ದೇವ್ರ ಮಕ್ಕಳಿಗೆ ಒಂದು ಸಣ್ಣ ಅಳಿಲು ಸೇವೆ ದಯವಿಟ್ಟು ಸ್ವೀಕರಿಸಬೇಕು. ನಿಮ್ಮ ಆಶೀರ್ವಾದ ನನ್ನ ಮೇಲಿರಬೇಕು. ಒಳ್ಳೆಯದಾಗಲಿ.